ಕೂದಲಿನ ಅಂದ ಚಂದಕ್ಕೆ ಮನೆಯಂಗಳದ ದಾಸವಾಳ ಹೂವು. ಹಿತ್ತಲ ಗಿಡ ಮದ್ದಲ್ಲ ಎನ್ನುವ ಮಾತಿದೆ. ಅದು ಏಕೆ ಅಂತೀರಾ? ನಮ್ಮ ಸುತ್ತಮುತ್ತಲೂ ಇರುವಂತಹ ಗಿಡಮೂಲಿಕೆಗಳು, ಹೂಗಳು ಹಾಗೂ ಇತರ ಔಷಧೀಯ ಸಸ್ಯಗಳನ್ನು ನಾವು ಕಡೆಗಣಿಸುತ್ತೇವೆ. ಯಾಕಂದ್ರೆ ಇದರ ಬಗ್ಗೆ ಒಂದು ರೀತಿಯ ತಾತ್ಸಾರ. ಇತ್ತೀಚಿನ ದಿನಗಳಲ್ಲಿ ಜನರ ಮನಸ್ಥಿತಿ ಹೇಗಾಗಿದೆ ಅಂದ್ರೆ, ಆಯುರ್ವೇದದ ಬಗ್ಗೆ ಒಳ್ಳೆ ಜ್ಞಾನ ಇರುವವರ ಮಾತನ್ನು ಸಹ ನಾವು ಕೇಳೋದಿಲ್ಲ. ಇನ್ನು ದಾಸವಾಳದ ಹೂವಿನಿಂದ ಕೂದಲಿನ ಆರೈಕೆ ಹೇಗೆ ಮಾಡಿಕೊಳ್ಳುವುದು ಎನ್ನುವುದರ ಬಗ್ಗೆ ಬಂದಾಗ, ದಾಸವಾಳದ ಎಣ್ಣೆಯನ್ನ ಬಳಸಿಕೊಂಡ್ರೆ ಅಕಾಲಿಕವಾಗಿ ಕೂದಲು ಬಿಳಿಯಾಗುವುದು, ಕೂದಲು ತುಂಡಾಗುವುದು ಮತ್ತು ಉದುರುವುದನ್ನ ತಡೆಯಬಹುದು. ಅಷ್ಟೇ ಅಲ್ಲದೆ ದಾಸವಾಳದಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಮತ್ತು ಅಲ್ಫಾ ಹೈಡ್ರಿಕ್ಸ್ ಆಮ್ಲಗಳು ಸಮೃದ್ಧವಾಗಿವೆ. ದಾಸವಾಳದ ಹೂವಿನಿಂದ ತೆಗೆದ ಎಣ್ಣೆಯನ್ನ ಹಲವಾರು ರೀತಿಯ ಶಾಂಪೂ ಹಾಗೂ ಕೂದಲಿನ ಇತರ ಉತ್ಪನ್ನಗಳಲ್ಲಿ ಬಳಸಲಾಗುತ್ತದೆ. ಕೂದಲಿನ ಆರೈಕೆಯನ್ನ ದಾಸವಾಳದಿಂದ ಮಾಡಿಕೊಳ್ಳೋದು ಹೇಗೆ ಅಂತ ಹೇಳ್ತೀನಿ ಬನ್ನಿ. ತಲೆಬುರುಡೆಯಲ್ಲಿ ತುರಿಕೆಗಾಗಿ ದಾಸವಾಳದ ಎಣ್ಣೆ ಬಹಳ ಒಳ್ಳೆಯದು. ಯಾಕಂದ್ರೆ ಇದರಲ್ಲಿ ಎಲ್ಲಾ ವಿಟಮಿನ್ಗಳು ಇರೋದ್ರಿಂದ ಕೂದಲಿನ ಕೋಶಗಳನ್ನ ಬಲಿಷ್ಠಗೊಳಿಸಬೇಕು ಅಂದ್ರೆ ದಾಸವಾಳದ ಎಣ್ಣೆಯನ್ನ ತೆಂಗಿನ ಎಣ್ಣೆ ಜೊತೆ ಮಿಶ್ರ ಮಾಡಿ ಉಪಯೋಗಿಸಬೇಕು. ಹಾಗೆಯೇ ದಾಸವಾಳದ ಪುಡಿಯನ್ನ ಮೆಂತೆಕಾಳಿನೊಂದಿಗೆ ಸೇರಿಸಿ ಉಪಯೋಗಿಸಿದಾಗ ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ. ಇದರ ನಿಯಮಿತ ಬಳಕೆಯಿಂದ ಕೂದಲು ಉದುರುವುದು ಕಡಿಮೆಯಾಗಿ ಬಕ್ಕತನ ಆವರಿಸುವುದು ತಡೆದಂತಾಗುತ್ತದೆ. ಇದಕ್ಕಾಗಿ ದಾಸವಾಳದ ಹೂವಿನ ದಳಗಳನ್ನ ಕೊಬ್ಬರಿ ಎಣ್ಣೆಯಲ್ಲಿ ಕುದಿಸಿ ತಟ್ಟಿಸಿ ಬಟ್ಟೆಯಲ್ಲಿ ಹಿಂಡಿ ಸೋಸಿ ಪ್ರತಿ ಬಾರಿ ಸ್ನಾನಕ್ಕೂ ಮುನ್ನ ಅದನ್ನ ಹಚ್ಚಿ ಮಸಾಜ್ ಮಾಡೋದ್ರಿಂದ ನಾವು ಹೆಚ್ಚಿನ ಫಲಿತವನ್ನ ಪಡೆಯಬಹುದು. ಇಂತಹ ವಿಧಾನವನ್ನ ವಾರಕ್ಕೊಮ್ಮೆ ಅನುಸರಿಸಿದ್ರೆ ಕೂದಲು ಬುಡಕ್ಕೆ ಉತ್ತಮ ಪೋಷಣೆ ದೊರೆಯುತ್ತದೆ. ಕೂದಲು ಹೆಚ್ಚು ದೃಢವಾಗಿ ಮತ್ತು ಕಾಂತಿಯುಕ್ತವಾಗಿ ನೀಳತೆಯು ಹೆಚ್ಚುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.